ಲೀವ್ಸು ಯಾವಾಗಿರುತ್ತೆ ಆವಾಗ ಜಾಸ್ತಿ ಮಾಡುತ್ತೆ. ಅದನ್ನು ರಾಜ್ಯ ಸರ್ಕಾರ ಅಂತಲೇ ಅಲ್ಲ, ನಾರ್ಮಲ್ ಪ್ರೈವೇಟ್ ಬಸ್ ಅವರು ಮಾಡ್ತಾರೆ.
ಹೌದಾ?
ಹಾಂ, ಪ್ರೈವೇಟ್ ಬಸ್ ಅವರು ಮಾಡ್ತಾರೆ, ಇವರು ಮಾಡ್ತಾರೆ.
ಅಲ್ಲ, ಮಾಡ್ಬೋದು ಸರಿ, ಬಟ್ ಜನ ಹೇಳೋದೇನಂದರೆ ಒಂದು 5% ಮಾಡಿದರೆ ಓಕೆ, 15% ಮಾಡಿದ್ದೀವಲ್ಲ ನಮ್ಮ ಮೇಲೆ ಹೊರೆ ಆಗ್ತಾ ಇದೆ ಅಂತಾರೆ ಜನಗಳು.
ಜನ ಹೇಳ್ತಾರೆ ಅಂದರೆ ಈಗ ಅವ್ರಿಗೆ ಸೀಸನ್ ಅದು ಕಮಾಯಿ ಮಾಡೋದಕ್ಕೆ, ಇವ್ರಿಗೆ ಗೌರ್ಮೆಂಟ್ ಅವ್ರಿಗೆ, ಗೌರ್ಮೆಂಟ್ ಆಗಲಿ ಪ್ರೈವೇಟ್ ಆಗಲಿ.
ಯಾರಿಗೆ? ಹಾಂ ಹ್ಞೂ
ಸೊ ಅದು ಅದಕ್ಕೋಸ್ಕರ ಮಾಡ್ತಾಯಿದ್ದಾರೆ.
ಸೀಸನ್ ಆದಮೇಲೆ ಕಮ್ಮಿ ಮಾಡ್ತಾರಾ?
ಸೀಸನ್ ಆದಮೇಲೆ ನಾರ್ಮಲ್ ಮತ್ತೆ ಕಮ್ಮಿ ಆಗುತ್ತೆ ಅದು, ಮತ್ತೆ ಕಮ್ಮಿ ಮಾಡ್ತಾರೆ.
ಹೌದಾ?
ಇನ್ನೆಲ್ಲಿ ಜಾಸ್ತಿ ಎಲ್ಲಿ ಮಾಡಿದ್ದಾರೆ ದರ?
ಹೇಳಿದಾರೆ ನಿಮಗೆ? ಅಲ್ಲಿ ಈಗ ಭಾನುವಾರದಿಂದ ಜಾರಿ ಆಗ್ತಾ ಇದೆ 15% ದರ ಜಾರಿ, 15% ಜಾಸ್ತಿ.
ಭಾನುವಾರದಿಂದ ಇನ್ನೂ ಆಗಿಲ್ಲ, ಇನ್ನು ನೋಡೋಣ ಆದಮೇಲೆ ಜನ ಎಲ್ಲ ಜನ ರಿಯಾಕ್ಷನ್ ಮಾಡ್ತಾರೆ ತಾನೇ, ಅದು ನೋಡೋಣ ಆಮೇಲೆ.
ಮತ್ತೆ ಆಗುತ್ತಲ್ಲ ಈಗ ಭಾನುವಾರದಿಂದ ಹೇಳಿದಾರಲ್ಲ. ಇಲ್ಲ ಹಾಗೆ ಆಗುತ್ತೆ. ಹಾಂ, ಜನ ಈಗ ಅದೇ ಜನರ ರಿಯಾಕ್ಷನ್ ತೊಗೊಳಕ್ಕೆ ಬಂದಿರೋದು.
ಅದನ್ನೇ ಭಾನುವಾರದಿಂದ ಇವಾಗ ಎಲ್ಲ ಅವ್ರು ಜಾಸ್ತಿ ಮಾಡಿದ್ಮೇಲೆ ಆಮೇಲೆ ನಾವೆಲ್ಲ ಇದು ಮಾಡೋದು.
ಹಾಂ, ಅಲ್ಲ 15% ಅಂತೆ, 5% ಅಂದರೆ ಜನ ತಲೆ ಕೆಡಿಸ್ಕೊಂತಿರ್ಲಿಲ್ಲ.
15
15% ಜಾಸ್ತಿ ಮಾಡಿರೋದಕ್ಕೆ ಜನ ಎಲ್ಲ ರುಚಿಗೆ ಹೇಳೋದು ನಮ್ಮ.
ಎಲ್ಲ ನಮ್ಮ ಮೇಲೇ ಹೊರೆ ಹಾಕೋದು.
ಹಾಂ ಹಾಂ,
ಇವಾಗ ಗ್ಯಾರಂಟಿಗಳು ಕೊಡಬೇಕಲ್ಲ, ಅದಕ್ಕೋಸ್ಕರ ನಮ್ಮ ಮೇಲೆ ಹೊರೆ ಅಷ್ಟೇ.
ಹೌದಾ? ಗ್ಯಾರಂಟಿ ಯೋಜನೆಯಿಂದ ಈ ಥರ ಆಗ್ತದೆ.
ಈ ಥರ ಆಗಿ ಇದು ಮಾಡಿ ಹೊರೆ ಮಾಡ್ತಾರೆ ಅಷ್ಟೇ.
ಹೌದು.
ಈಗ ಯಾವುದು ರೇಟ್ ಕಮ್ಮಿ ಇದೆ, ಎಲ್ಲ ರೇಟನ್ನು ಜಾಸ್ತಿನೇ, ಎಲ್ಲ ರೇಟ್ ಜಾಸ್ತಿ ಮಾಡ್ತಾನೆ ಇದ್ದಾರೆ.
ಹ್ಞೂ ಯಾವ ಊರು ಸರ್?
ಬೆಂಗಳೂರೇ,
ಬೆಂಗಳೂರು. ಯಾವ ಊರಿಗೆ ಹೋಗ್ತಾ ಇದ್ದೀರಾ?
ಚಿಕ್ಕಮಗಳೂರು
ಹಾಂ, ಇಲ್ಲಿಂದ ಬೆಂಗಳೂರಿಂದ ಚಿಕ್ಕಮಂಗ್ಳೂರಿಗೆ ಎಷ್ಟು ಟಿಕೆಟಿಗೆ?
280 280
280. 15% ಅಂದರೆ ಎಷ್ಟು ಜಾಸ್ತಿ ಆಯ್ತು ನೋಡಿ,
280 ಅಂದರೆ ಇನ್ನೇನು ಒಂದು 40-50 ರೂಪಾಯಿ ಜಾಸ್ತಿ ಜಾಸ್ತಿ ಮಾಡಿ
40-50 ರೂಪಾಯಿ ಜಾಸ್ತಿ ಆಯ್ತು. ಮತ್ತು ನಿಮ್ಗೆ ಹೊರೆ ಅನಿಸ್ಲಿಲ್ವಾ ಅದು?
ಹೊರೆ ಅನಿಸುತ್ತೆ. ಬಟ್ ಅದೇ ಇವಾಗ ನಾವು ಒಬ್ಬರೇ
ಈಗ ಅವರಿಬ್ಬರು ಫ್ರೀ ಬರ್ತಾರೆ
ವಾಯ್ಸ್ ರೈಸ್ ಮಾಡಿದ್ರೆ ನಾವು ಒಬ್ಬರೇ ಆಗಲ್ಲ. ಸೊ ಎಲ್ಲ ಜನ ಎಲ್ಲರೂ ವಾಯ್ಸ್ ಆ ಥರ ಯೋಚನೆ ಮಾಡ್ಕೊಂಡಿದ್ರೆ ಅದೇ ಅಲ್ಲಿ ಕಮ್ಮಿ ಆಗುತ್ತೆ, ಇಲ್ಲಿ ನಮ್ಗೆ ಆಗುತ್ತೆ, ಜಾಸ್ತಿ ಆಗುತ್ತೆ.
ಅಲ್ಲ, ಹೆಣ್ಮಕ್ಳು ಫ್ರೀ ಬರ್ತಾರೆ ಅನ್ನೋ ಉದ್ದೇಶಕ್ಕೆ ಸುಮ್ಮನೆ ಇದ್ದೀರಾ?
ಒದೇ
ಓಕೆ.
ನಮಗೆ ಹೊರೆ ಆಗುತ್ತೆ, ನಮಗೆ ಇದಾಗುತ್ತೆ, ಇವ್ರಿಗೆ ಹೆಣ್ಮಕ್ಳಿಗೆ ಕಮ್ಮಿ ಆಗುತ್ತೆ ಅಷ್ಟೇ.